Hi friends, good evening. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರೋ ಟೆಂಪಲ್ ಯಾವುದಪ್ಪ ಅಂದರೆ, ನಮ್ಮ ನಾಟ್ಯರಾಣಿ ಶಾಂತಲೆ, ಹೊಯ್ಸಳರ ಅಧಿಪತಿ ಚಕ್ರವರ್ತಿ ವಿಷ್ಣುವರ್ಧನವರ ಪಟ್ಟದರಸಿ, ಮೋಹದ ಮಡದಿ ನಾಟ್ಯರಾಣಿ ಶಾಂತಲೆ, ಅಪೂರ್ವ ಸುಂದರಿ ಅಲ್ವಾ? ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ನಾಟ್ಯ ಕಲಾವಿದೆ, ಸಕಲ ಕಲಾವಲ್ಲಭೆ, ನಾಟ್ಯ ಸಂಗೀತ ಪ್ರವೀಣೆ ಶಾಂತಲೆಯ ಜನ್ಮಸ್ಥಳವನ್ನು ತೋರಿಸ್ಬೇಕು ಅಂತ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿಯೊಬ್ಬರೂ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಲೈಕ್ ಕಾಮೆಂಟೇ ನಮಗೆ ಸ್ಫೂರ್ತಿ. ಸ್ನೇಹಿತರೆ, 11ನೇ ಶತಮಾನದಲ್ಲಿ ದ್ವಾರ ಸಮುದ್ರ ಅಥವಾ ಈಗಿನ ಹಳೆಬೀಡು ಅಂತ ಕರಿತೀವಲ್ವ, ಅದು ಹಾಗೂ ಬೇಲೂರನ್ನು ಆಳ್ವಿಕೆ ಮಾಡ್ತಾ ಇದ್ದಂತಹ ಶ್ರೇಷ್ಠ ಹಾಗೂ ದಕ್ಷ ಚಕ್ರವರ್ತಿ ವಿಷ್ಣುವರ್ಧನ. ಈತ ಹೊಯ್ಸಳ ವಂಶಸ್ಥ. ವಿಷ್ಣುವರ್ಧನ ಅಂದರೆ ಹೊಯ್ಸಳ ಸೇನೆಯ ದಂಡನಾಯಕನಾಗಿದ್ದ ಮಾರಸಿಂಗಯ್ಯ ಹಾಗೂ ಆತನ ಪತ್ನಿ ಮಾಚಿಕಬ್ಬೆ ಇವರ ಏಕಮಾತ್ರ ಪುತ್ರಿ ಶಾಂತಲ.
ಶಾಂತಲಾ ಅಪೂರ್ವ ಸುಂದರಿ. ಕಾಲಿಗೆ ಗೆಜ್ಜೆ ಕಟ್ಟಿ ನಿಂತ್ಕೊಂಡ್ರೆ ನವಿಲನ್ನು ಸಹ ನಾಚಿಸುತ್ತಿದ್ದಂತಹ ಅದ್ಭುತ ನಾಟ್ಯರಾಣಿ. ಇಂತಹ ಚೆಲುವಿನ ಸಿರಿ ಹೊಯ್ಸಳ ಸಾಮ್ರಾಜ್ಯದ ಪಟ್ಟದರಸಿಯಾಗಿದ್ಲು. ಶಾಂತಲಾ ಅಪೂರ್ವ ಸುಂದರಿ, ಅಪ್ರತಿಮ ಸುಂದರಿ, ಲಾವಣ್ಯವತಿ, ಸಕಲ ಕಲಾವಲ್ಲಭೆ, ಸಂಗೀತ ನೃತ್ಯ ಪಾರಂಗತೆ. ನಾವೀಗ ಸುಂದರ ಮೈಕಟ್ಟಿನ ಹುಡುಗಿಯನ್ನ ಸಭ್ಯ ರೀತಿಯಲ್ಲಿ ವರ್ಣಿಸಲು ಶಿಲಾಬಾಲಿಕೆ ಥರ ಇದ್ದಾಳೆ ಅಂತ ಹೇಳ್ತೀವಿ. ಆ ಶಿಲಾಬಾಲಿಕೆಯ ಮೂರ್ತ ರೂಪವೇ ಶಾಂತಲೆ. ಬೇಲೂರು ಮತ್ತು ಹಳೆಬೀಡಿನಲ್ಲಿ ಶಿಲಾಬಾಲಿಕೆಯರನ್ನ ನಾವೇನು ಕೆತ್ತಿದರೆ ಅದು ಈ ಶಾಂತಲೆಯ ಪ್ರತಿರೂಪ. ಹಳೆಬೀಡು ಬೇಲೂರು ಕೆತ್ತಿದಂತಹ ಜಕಣಾಚಾರ್ಯವರು ತಮ್ಮ ಶಿಲಾಬಾಲಕಿಯರನ್ನ ಕೆತ್ತಲಿಕ್ಕೆ ಈ ಶಾಂತಲೆಯನ್ನೇ ರೂಪದರ್ಶಿಯನ್ನಾಗಿ ನಿಲ್ಲಿಸ್ಕೊಂಡಿದ್ರಂತೆ. ಪ್ರತಿ ಆ್ಯಂಗಲ್ ಸಹ ಇದು ಶಾಂತಲೆದೆ, ಅಷ್ಟು ಅಪ್ರತಿಮ ಸುಂದರಿ. ಇಂತಹ ಅಪ್ರತಿಮ ಸುಂದರಿ ನಾಟ್ಯರಾಣಿ ಶಾಂತಲೆ ಹುಟ್ಟಿದ್ದು ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲಿ. ಅದು ನಮ್ಮ ಹೆಮ್ಮೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯಲ್ಲಿ ಹುಟ್ಟಿದಂತಹ ನಮ್ಮ ಹೆಣ್ಣು ಮಗಳು ಈ ಅಪ್ರತಿಮ ಸುಂದರಿ ನಾಟ್ಯರಾಣಿ ಶಾಂತಲೆ. ಇದು ಶಾಂತಲೆಯ ಜನ್ಮಸ್ಥಳ, ಅಂದರೆ ಆಕೆಯ ಮನೆ ಇದ್ದಂಥ ಸ್ಥಳ. ಶಾಂತಲೆ ತನ್ನ ಬಾಲ್ಯ ಕಳೆದಂತಹ ಸ್ಥಳ, ಆಟ ಪಾಠ ವಿದ್ಯಾಭ್ಯಾಸ ನಾಟ್ಯವನ್ನು ಕಲಿತಂತಹ ಸ್ಥಳ. ಅಲ್ಲಿ ಈಗ ದೇವಸ್ಥಾನವನ್ನು ಮಾಡಿದ್ದಾರೆ. ಗಣೇಶನಿಗೆ ಕೈ ಮುಗಿಯುತ್ತಾ ಒಳಗಡೆ ಹೋಗೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ 10 ಕಂಬಗಳುಳ್ಳ ಒಂದು ನವರಂಗ ಇದೆ. ಇದೇ ಸ್ಥಳದಲ್ಲಿ ನಾಟ್ಯರಾಣಿ ಶಾಂತಲ ನಾಟ್ಯ ಕಲಿತಂಥ ಸ್ಥಳ ಇದು. ಪ್ರತಿ ಕಂಬದ ಮೇಲೂ ಕುಬ್ಜ ಯಕ್ಷನ ವಿಗ್ರಹಗಳನ್ನು ಕೆತ್ತಿದ್ದಾರೆ.
ಮೇಲ್ಛಾವಣಿನಲ್ಲೂ ಸಹ ವಿವಿಧ ದೇವತೆಗಳ, ಯಕ್ಷ ಕಿನ್ನರ ಕಿಂಪುರುಷರ ಹಾಗೂ ವಾಸ್ತು ಪುರುಷರುಗಳ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಬಳ್ಳಿಗಳು, ಯುದ್ಧದ ಒಂದು ದೃಶ್ಯಗಳನ್ನು ಕೆತ್ತಿದ್ದಾರೆ. ನಾನಾ ದೇವತೆಗಳ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಕಂಬ ಗೋಡೆಗಳ ಮೇಲೆ ನಾನಾ ಬಳ್ಳಿಗಳ ಹಾಗೂ ನಾನಾ ವಿಧದ ನಾಗದೇವತೆಗಳ ಚಿತ್ರಗಳನ್ನು ಡಿಸೈನ್ ಡಿಸೈನ್ ಚಿತ್ರ, ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ವೆರೈಟೀಸ್ ವೆರೈಟೀಸ್ ಡಿಸೈನ್ಸ್ ಕಂಬ ಡಿಸೈನ್ಗಳನ್ನು ಮಾಡಿದ್ದಾರೆ. ಗಜಲಕ್ಷ್ಮಿಯ ವಿಗ್ರಹ, ಅದ್ಭುತ ಕಲೆಯ ಬೀಡು. ಶಾಂತಲೆ ಶಿವನ ಆರಾಧಕಿ. ಶಿವನನ್ನ ಅತಿ ಹೆಚ್ಚು ಪ್ರೀತಿಸ್ತಿದ್ಲು, ಪೂಜಿಸ್ತಿದ್ಲು. ಈ ಗರ್ಭಗುಡಿಯಲ್ಲಿ ಶಿವ, ನಂದಿ, ವಿಷ್ಣುವಿನ ವಿಗ್ರಹಗಳಿದೆ, ಸರಸ್ವತಿ ವಿಗ್ರಹ ಇದೆ. ಆದರೆ ಫೋಟೋ ತೆಗಿಲಿಕ್ಕೆ ಅವಕಾಶವಿಲ್ಲ. ಈ ನವರಂಗದಲ್ಲೇ ನಮ್ಮ ಶಾಂತಲೆಯ ಪ್ರದರ್ಶನ ನಡೀತಾ ಇದ್ದಿದ್ದು, ನಾಟ್ಯ ಪ್ರದರ್ಶನ ನಡೀತಾ ಇದ್ದಿದ್ದು. ಇತಿಹಾಸ ಪುಟಗಳಲ್ಲಿ ದಾಖಲಾಗಿರುವ ಅದ್ಭುತ ಪ್ರೇಮ ಕಾವ್ಯಗಳಲ್ಲಿ ವಿಷ್ಣುವರ್ಧನ ಹಾಗೂ ಶಾಂತಲೆಯರ ಪ್ರೇಮ ಕಾವ್ಯವೂ ಸಹ ಒಂದು ಶ್ರೇಷ್ಠ ಪ್ರೇಮ ಕಾವ್ಯ. ವಿಷ್ಣುವರ್ಧನನ ಮನಸ್ಸಿನಲ್ಲಿ ಪ್ರೇಮ ಕಾವ್ಯವಿಟ್ಟು ಅವನ ಬದುಕಲ್ಲಿ ತಂಗಾಳಿಯಂತೆ ಸುಳಿದವಳು ನಮ್ಮ ನಾಟ್ಯರಾಣಿ ಶಾಂತಲೆ. ಅಂತಹ ನಾಟ್ಯರಾಣಿ ಶಾಂತಲೆಯನ್ನ ನೋಡಿ ಮೋಹಗೊಂಡು ಪ್ರೀತಿಸಿದ್ದು ಇದೇ ಸ್ಥಳದಲ್ಲಿ. ವಿಷ್ಣುವರ್ಧನ್ ತನ್ನ ಬೇಲೂರು ಹಳೆಬೀಡಿನಲ್ಲಿ ಅದ್ಭುತ ಕಲೆ ಕೆತ್ತನೆ ಮಾಡಿಸ್ಲಿಕ್ಕೆ ಪ್ರೇರಣೆ ಇದೇ ದೇವಸ್ಥಾನ, ಇದೇ ಶಿಲ್ಪಕಲೆಗಳು ಅಂತ ಹೇಳಿ ಹೇಳ್ತಾರೆ.
ಆ ಕಡೆ ಈ ಕಡೆ ದ್ವಾರಪಾಲಕಿಯರಿದ್ದಾರೆ. ಮೇಲ್ಛಾವಣಿನಲ್ಲಿ ಅದ್ಭುತವಾದಂತಹ ಕೆತ್ತನೆಗಳುಳ್ಳ ನಾಗಮಿಥುನಗಳಿದೆ. ಅಲ್ಲದೆ ಶಾಂತಲೆಯ ವಿವಿಧ ನಾಟ್ಯ ಭಂಗಿಗಳನ್ನು ಸಹ ಇಲ್ಲಿ ಕೆತ್ತಿಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ತ್ರಿಪುರಾಂತಕೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ಎದುರು ಕಾಣುತ್ತಿರುವುದು ತ್ರಿಪುರಾಂತಕೇಶ್ವರ ದೇವಸ್ಥಾನದ ಒಂದು ಮಠ. ನಾಟ್ಯರಾಣಿ ಶಾಂತಲೆ ಮೊದಲ ಪ್ರದರ್ಶನ ಮಾಡಿದ ಮಂಟಪ ಇದು. ಆ ಒಂದು ನವರಂಗದ ಮೇಜುಕಲ್ಲಿನ ಮೇಲೆ ಒಳಾಂಗಣ ಆಟಗಳನ್ನು ಕೆತ್ತಿದ್ದಾರೆ. ನಾವೇನಿ ಕೌಡೆ, ಹುಲಿ ಕುರಿ ಆಟ ಹೇಳ್ತೀವೋ ಆಗ ಬೇರೆ ಬೇರೆ ರೀತಿಯ ಆಟಗಳಿದ್ವು, ಅವುಗಳನ್ನು ಅಲ್ಲಿ ಕೆತ್ತಿದ್ದಾರೆ. ಅಂದರೆ ಮನುಷ್ಯನ ಒಂದು ವಿಶ್ರಾಂತಿ ಸ್ಥಳವೇ ದೇವಸ್ಥಾನ, ನೆಮ್ಮದಿಯ ಸ್ಥಳ. ಅಲ್ಲಿ ಬಂದು ಕೂತಾಗ ಮನೋರಂಜನೆಗಾಗಿ ಆಟಗಳನ್ನು ಆಡ್ತಾ ಇದ್ರು. ಇಲ್ಲಿ ಜಾಲಾಂಧ್ರಗಳಿದೆ ನೋಡಿ. ಈ ಜಾಲಾಂಧ್ರಗಳಲ್ಲಿ ಒಂದೊಂದು ರೌಂಡ್ ಅಂದರೆ ವೃತ್ತದಲ್ಲೂ ಒಂದೊಂದು ನೃತ್ಯದ ಭಂಗಿ ಇದೆ. ಇದಷ್ಟೂ ನೃತ್ಯದ ಭಂಗಿಗಳು ಸಹ ನಾಟ್ಯರಾಣಿ ಶಾಂತಲೆಯ ನೃತ್ಯದ ಭಂಗಿಗಳು. ಎಷ್ಟು ಮನಮೋಹಕವಾಗಿದೆ ಅಲ್ಲ, ಎಷ್ಟು ಅದ್ಭುತವಾಗಿದೆ ಅಲ್ಲ. ಅವಳು ಈಗ ಅನ್ಸುತ್ತೆ ಅವಳು ಹೇಗಿರ್ಬೋದು, ನಾವು ನೋಡಿಲ್ವಲ್ಲ, ನತದೃಷ್ಟು ಅನ್ಸುತ್ತೆ. ಎಷ್ಟು ಸುಂದರಿ ಇರ್ಬೋದು, ಎಷ್ಟು ಕಲಾತ್ಮಕವನ್ನ ಪ್ರದರ್ಶಿಸಿದಂತಹ ಕಲಾವಿದೆ ಇರಬಹುದು. ಶಾಂತಲೆ ತನ್ನ ನಾಟ್ಯವನ್ನು ಪ್ರದರ್ಶಿಸಿದಂತಹ ಮುಖಮಂಟಪ ಇದು. ಒಂಥರ ಎಕ್ಸೈಟ್ ಆಗ್ತಾ ಇದೆ ನನಗದು ನೋಡಿದ್ರೆ.
ಸ್ನೇಹಿತರೆ, ಇದು ತ್ರಿಪುರಾಂತಕೇಶ್ವರ ದೇವಸ್ಥಾನದ ಹೊರಾಂಗಣ ನೋಟ. ಅಂದರೆ ಏನು ಆ ದೇವಸ್ಥಾನ ಇದೆ ಅದು ಶಾಂತಲೆಯ ಹುಟ್ಟು ಸ್ಥಳ, ಜನ್ಮಸ್ಥಳ, ತಂದೆ ತಾಯಿ ಜೊತೆ ಬಾಳಿದಂತಹ ಸ್ಥಳ, ಬಾಲ್ಯ ಕಳೆದಂತಹ ಸ್ಥಳ, ವಿದ್ಯೆ ಕಲಿತಂತಹ ಸ್ಥಳ. ಈಗ ಅದು ತ್ರಿಪುರಾಂತಕೇಶ್ವರ ದೇವಸ್ಥಾನವಾಗಿದೆ. ಈ ಬಲಗಡೆ ಇರುವುದು ಆ ದೇವಸ್ಥಾನದ ಮಠ. ಜೊತೆಗೆ ಇದೇ ಸ್ಥಳ ವೈಷ್ಣವ ಧರ್ಮಕ್ಕೆ ಸೇರಿದ ವಿಷ್ಣುವರ್ಧನ, ಜೈನ ಧರ್ಮಕ್ಕೆ ಸೇರಿದಂತಹ ಶಾಂತಲೆ ಇಬ್ಬರ ಪ್ರೇಮ ಮಿಲನವಾಗಿದ್ದಂತಹ ಸ್ಥಳ ಇದು. ಈ ದೇವಸ್ಥಾನದ ಹೊರಾಂಗಣದಲ್ಲೂ ಸಹ ನಾನಾ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಯುದ್ಧ ಮಾಡಿದಂತಹ ಕೆತ್ತನೆಗಳಿದೆ. ರಾಮಾಯಣ ಹಾಗೂ ಪಂಚತಂತ್ರದ ಕಥೆಗಳನ್ನು ಸಹ ಅಲ್ಲಿ ಕೆತ್ತಿದ್ದಾರೆ. ಮಿಥುನ ನಾಗಗಳ ಒಂದು ಕೆತ್ತನೆ ಇದೆ. ಮದುವೆ ವಾದ್ಯಗಳು, ಮಂಟಪಗಳ ಕೆತ್ತನೆ ಇದೆ. ಶ್ರೀರಾಮ ವಾಲಿಯನ್ನು ವಧಿಸಿದ ಒಂದು ಕತೆ ಕೆತ್ತನೆ ಇದೆ. ಮಿಥುನ ಶಿಲ್ಪಗಳಿದ್ದಾವೆ. ಮೊಸಳೆ ಹಾಗೂ ಮಂಗನ ಕತೆ ಇದೆ. ಅವೆಲ್ಲ ಮೊಸಳೆ ಹಾಗೂ ಮಂಗನ ಕತೆಗಳು, ಅವೆಲ್ಲ ಪಂಚತಂತ್ರದ ಕತೆಗಳು. ಈ ಮಿಥುನ ಶಿಲ್ಪಗಳು ಕಂಪಲ್ಸರಿ ಎಲ್ಲ ದೇವಸ್ಥಾನಗಳಲ್ಲಿ ಇದ್ದೇ ಇರುತ್ತದೆ. ಅದ್ರ ಜೊತೆಗೆ ಇಲ್ಲಿನ ವಿಶೇಷತೆ ಅಂದರೆ ರಾಮಾಯಣ ಪಂಚತಂತ್ರದ ಕತೆಗಳು. ಇದು ಮದುವೆ ಮಂಟಪದ ಕತೆ. ಕತೆ ಅಂದರೆ ಒಂದು ಚಿತ್ರ, ಮದುವೆ ನಡೀತಿರುವುದು, ವಾದ್ಯಗಳನ್ನು ಬಾರಿಸ್ತಾ ಇರುವುದು, ಆನಂತರ ಶ್ರೀರಾಮ ವಾಲಿಯನ್ನು ವಧಿಸಿದಂತಹ ಚಿತ್ರಣ ಇದೆ. ಮೊಸಳೆ ಮತ್ತು ಮಂಗನ ಕತೆ ಆಗಲೇ ಇತ್ತು ನೋಡಿ, ಮೊಸಳೆ ಮತ್ತು ಮಂಗನ ಕತೆ, ಟಗರು ಕಾಳಗ ಮತ್ತು ನರಿ ಕತೆ, ನರ್ತಕಿಯರ ಸಂಘಗಳ ಕತೆ, ಬ್ರಾಹ್ಮಣ ಏಡಿ ಮತ್ತು ಕಾಗೆಗಳ ಕತೆ, ಹೀಗೆ ಪಂಚತಂತ್ರದ ಕತೆಗಳ ಜೊತೆ ಸುಂದರ ಪ್ರಕೃತಿಯಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣಗೊಂಡಿದೆ.
ಈ ಪುಣ್ಯ ಸ್ಥಳ ಶಿವಮೊಗ್ಗದಿಂದ 73 ಕಿಲೋಮೀಟರ್ ದೂರದಲ್ಲಿದೆ. ಶಿಕಾರಿಪುರದಿಂದ ಸುಮಾರು 28 ಕಿಲೋಮೀಟ್ರು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅದ್ಭುತ ಸ್ಥಳವನ್ನು, ಎಂಥ ರಮಣೀಯ ಸ್ಥಳ, ಎಂಥ ಒಂದು ಪುಣ್ಯದ ಸ್ಥಳ. ಶಾಂತಲೆ ಮಹಾನ್ ಮೇಧಾವಿ, ಮಹಾನ್ ರೂಪಸಿ, ಸಕಲ ಕಲಾವಲ್ಲಭೆ, ಕರುಣಾಮಯಿ, ದಯಾಳು, ಕೋಮಲೆ ಅಂತ ಒಂದು ಹೆಣ್ಣು ಮಗಳು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಸ್ಥಳದಲ್ಲಿ ಹುಟ್ಟಿದಾಳೆ ಅನ್ನೋದೇ ನಮಗೊಂದು ಹೆಮ್ಮೆ, ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಜೊತೆಗೆ ಒಂದು ಫೀಲಿಂಗು, ಅಯ್ಯೋ ಅಂಥ ಒಂದು ಮಹಾನ್ ಮೇರು ಒಂದು ಕಲಾವಿದೆನ ನಾವು ನೋಡಲಿಲ್ವಲ್ಲ, ಆ ಸಮಯದಲ್ಲಿ ನಾವು ಹುಟ್ಟಿಲ್ವಲ್ಲ, ಅಥವಾ ಈ ಸಮಯದಲ್ಲಿ ಅವಳಿಲ್ವಲ್ಲ ಅಂಥೇಳಿ ತುಂಬ ಒಂಥರ ಅಟ್ಯಾಚ್ಮೆಂಟ್ ಬರುತ್ತೆ ಈ ದೇವಸ್ಥಾನ ನೋಡುವಾಗ. ದಯವಿಟ್ಟು ಎಲ್ಲರೂ ಖಂಡಿತ ಒಮ್ಮೆ ಅಲ್ಲಿ ಹೋಗಿ ನೋಡಲೇಬೇಕು. ನನ್ನ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನಗಂತೂ ಬಹಳ ಇಷ್ಟ ಆಯಿತು. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.